ಬೆಳಗಾವಿಯಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಹಿನ್ನೆಲೆ ನಾನು ಬಂದಿದ್ದು ಡಿಸಿಸಿ ಬ್ಯಾಂಕ್ ಚುನಾವಣೆಗೋಸ್ಕರ ಬಂದಿದ್ದೇನೆ. ಅಥಣಿಯಲ್ಲಿ ಶಾಸಕ ರಮೇಶ್ ಜಾರಕಿಹೊಳಿ ಹೇಳಿಕೆ. ಕಾಂಗ್ರೆಸ್ ಶಾಸಕ Lakshman Saudi ಓರ್ವ ನಾಟಕಕಾರ. ಪಂಚಾಯಿತಿ ಚುನಾವಣೆ ಆಯ್ಕೆಯಾಗುವುದಕ್ಕೆ ಈತ ಲಾಯಕ್ಕಿಲ್ಲ ಎಂದು ಗುಡುಗಿದ್ದಾರೆ.
ಇಲ್ಲಿ ಬಂದದ್ದು ನಾ ಆಮೇಲೆ ಭಾರತೀಯ ಜನತಾ ಪಕ್ಷದ ಆಮೇಲೆ ಮಾತಾಡೋಣ. ನಾ ಬಂದದ್ದು ಇಲ್ಲಿ ಇವತ್ತು ಬಂದದ್ದು ನಾ ಡಿಸಿ ಬ್ಯಾಂಕ್ಗೋಸ್ಕರ. ಯಾಕಪ್ಪ ಅಂದ್ರೆ Lakshman Saudi ಅವರು ಬಹಳ ಮೋಸಗಾರ, ಅದ್ರಲ್ಲಿ ಎರಡು ಮಾತಿಲ್ಲ. ಸಮಯ ಬಂದಾಗ ಭಾಳ ಚಂದ ನಾಟಕ ಮಾಡೋ ಕಲಾಕಾರ ಅವ. ನಮ್ ಬರೋದ್ರು ನಮ್ಮ ಕಲಾಕಾರ. ನಾವು ನೀರು ಮಾತಾ ಸಿಕ್ಕೊಂಡು ಕೂತು ಒದ್ದಾಡಕ್ಕೆ ಗಟ್ಟಿ ಅವನ್ ದಾಟಕ್ ನಂಬರ್ ಒನ್ ಒದ್ದಾಡಕ್ಕೆ ನಾವು ಎಲ್ಲ ಯಾಕಂದ್ರೆ ನಾವು ಯಾಕೆ ಹೇಳ್ತಂದ್ರೆ ಇಲ್ಲಿ ನಾವು 19 ಚುನಾವಣೆ 18 ಚುನಾವಣೆಯಲ್ಲಿ ದೊಡ್ಡ ಪ್ರಮಾಣ ಯಶ ಕೊಟ್ಟಿದ್ರಿ. ಆದ್ರೆ ಮುಂದಿನ ದಿನದಲ್ಲಿ ಅತಿ ಶೀಘ್ರದಲ್ಲಿ ಮತ್ತೆ ನಾವು ಅದನ್ನ ನಿರ್ಣಯ ಇಲ್ಲಿ ಮಾಡಿದಂತ ಜನರಿಗೆ ಅಪಮಾನ ಮಾಡಿ ಭಾರತೀಯ ಜನತಾ ಪಕ್ಷ ಬರುವಂತ ಪ್ರಸಂಗ ಬಂತು. ನಾವು ಯಾಕಂದ್ರೆ ಯಾವ ಪ್ರಮಾಣ ನಾವು ಸೂಚಿಸಿದ್ವಲ್ಲ, ಒಂದು 6 ತಿಂಗಳಾಗ ನಾವು ಮಹೇಶ್ ಕುಮಟಳ್ಳಿ ತಾತೆ ಅವರು ನಾವು ಕಾಂಗ್ರೆಸ್ ಪಕ್ಷ ಜಗಳ ಬಂದ. ಜಗಳ ಬಂದ ಕಾರಣ ನಂದೇ ವೈಯಕ್ತಿಕ Ramesh jarkiholi ಮನೆಗೆ ಅಥವಾ ನನ್ನ ಮಗನ ನಾಮಿನೇಟ್ ಮಾಡು, ನನ್ನ ಮಗನ ಕ್ಲಾಸ್ ಮಾಡು, ನನ್ನ ಮಗನ MLC ಮಾಡೋದು ಅಂತ ಕೆಲವೊಂದು ಲೀಡರ್ ಗೊತ್ತಲ್ಲ ನಮ್ಮ ಪಕ್ಷದಲ್ಲಿ ನನ್ನ ಮಗನ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9news.